ಮಹತ್ವ ಆಗಿರುವಂತಹ ಘಟನೆಗಳಿಗೆ ಆಯಸ್ಸು ಹೆಚ್ಚು, ಆದರೆ ಕ್ಷುಲ್ಲಕ ಘಟನೆಗಳಿಗೆ, ನೆಗೆಟಿವ್ ಘಟನೆಗಳಿಗೆ ಆಯಸ್ಸು ಕಡಿಮೆ. ಆದರೆ ನಾವು ಎಷ್ಟು ವರ್ಷ ಬದುಕಿಸ್ತೀವಿ ಆ ನೆನಪುಗಳನ್ನು, ಆ ಘಟನೆಗಳನ್ನು ಅನ್ನೋದು ನಮ್ಮ ಮೇಲೆ ಬಿಟ್ಟಿದೆ. ಪುಸ್ತಕದಿಂದ ಪರಿವರ್ತನೆ ಅನ್ನೋದು ಎಷ್ಟು ಸತ್ಯ ಅಂದರೆ, ಈವನ್ ಬುಕ್ಗಳನ್ನು ನಾನು ಓದ್ತಾ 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 ಒಂದೊಂದು ಚಾಪ್ಟರ್ ಓದ್ತಾ ಓದ್ತಾ ನಾನು ಪ್ರೆಸೆಂಟಲ್ಲಿರೋದಕ್ಕೆ ನನಗೆ ಬಹಳ ಹೆಲ್ಪ್ ಆಗ್ತಾಯಿದೆ. ಆ್ಯಂಡ್ ನನ್ನ ಡೇ ಟು ಡೇ ಲೈಫ್ನ ನೋಡ್ಕೊಳ್ಳೋಕೆ ನನಗೆ ಹೆಲ್ಪ್ ಆಗ್ತಾಯಿದೆ, ತುಂಬ ಹೆಲ್ಪ್ ಆಗ್ತಾಯಿದೆ. ಆ್ಯಂಡ್ ನನ್ನ ಪ್ರಕಾರ ಈ ಎಲ್ಲ ಎಪಿಸೋಡ್ಸ್ಗಳನ್ನ ಯಾರು ನೋಡ್ತಾ ಇದ್ದೀರಾ, ಕೇಳಿಸ್ಕೊಳ್ತಾ ಇದ್ದೀರಾ ಆ್ಯಂಡ್ ಅದನ್ನು ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಲೈಫಲ್ಲೂ ಕೂಡ ಪರಿವರ್ತನೆ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಚಾಪ್ಟರ್ನ ಹೆಸರು ನಿಮಗೆ ನೀವೇ ಕೇಳಿಕೊಳ್ಳಿ, ಇನ್ನೆರಡು ವರ್ಷದ ನಂತರ ನನಗಿದು ಎಷ್ಟು ಮುಖ್ಯ. ಎಷ್ಟು ಚೆನ್ನಾಗಿದೆ, ಪ್ರಾಕ್ಟಿಕಲ್ ಆಗಿದೆ ಅಲ್ವಾ ಈ ಎಲ್ಲ ಚಾಪ್ಟರ್ಗಳು. ನಾವು ಬಹಳ ಸಲ ಬಹಳ ಸಂಗತಿಗಳನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿರ್ತೀವಿ. ಆ ಕ್ಷಣಕ್ಕೆ ಅದು ಬಹಳ ಮುಖ್ಯ ಅಂತಾನೆ ನಮಗನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರನೇ ನಾವು ಅದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರ್ತೀವಿ. ಎಷ್ಟೋ ಸಲ ಅದ್ರ ಬಗ್ಗೆ ತುಂಬ ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತೀವಿ. ಫ್ಯಾಕ್ಟ್ ಏನಂದರೆ ಅದು ಅಷ್ಟೊಂದು ಇಂಪಾರ್ಟೆಂಟ್ ಆಗಿರೋದು ಇಲ್ಲ ಸಹ. ಆದರೆ ನಾವು ಅದನ್ನು ಬಹಳ ಇಂಪಾರ್ಟೆಂಟ್ ಆಗಿಬಿಡುತ್ತೆ, ಏನೋ ಆಗಿಬಿಡುತ್ತೆ ಅಂತ ನಾವೇ ಅಸ್ಯೂಮ್ ಮಾಡಿಕೊಂಡು ಸಫರ್ ಆಗ್ತಾ ಇರ್ತೀವಿ. ಉದಾಹರಣೆ, ಒಂದಿನ ಬಾಸ್ ಚೆನ್ನಾಗಿ ಬೈದಿರ್ತಾರೆ, ಎಲ್ಲರ ಎದುರುಗಡೆ ಅವಮಾನ ಆಗಿರುತ್ತೆ, ಎಲ್ಲೋ ಒಂದು ಕಡೆ ಹೆಂಡತಿಯ ಜೊತೆ ತುಂಬ ದೊಡ್ಡ ಜಗಳ ಆಗಿರುತ್ತೆ. ಆದರೆ ಅದ್ರ ಬಗ್ಗೆ ಮೂರ್ನಾಲ್ಕು ದಿನ ಹಗಲು ರಾತ್ರಿ ಚಿಂತಿಸಿ ಬೇಸರ ಮಾಡ್ಕೊಳ್ತೇವೆ. ನಮ್ಮ ಬದುಕಿಗೆ ಅಮೂಲ್ಯವಾದ ಆ ಮೂರ್ನಾಲ್ಕು ದಿನಗಳನ್ನು ಇನ್ನೊಂದು ನೆಗೆಟಿವ್ ಘಟನೆಗಳಿಂದ ಅದನ್ನು ನೆನೆಸ್ಕೊಂಡು ಹಾಳು ಮಾಡ್ಕೊತೀವಿ. ಅಂದರೆ ನಾವಿಲ್ಲಿ ಯೋಚನೆ ಮಾಡಬೇಕಾಗಿರೋದು, ಯಾವಾಗಲೂ ಕೂಡ ಈ ಘಟನೆಗಳು ನಡೆದಾಗ ಇನ್ನು ಕೆಲ ದಿನಗಳ ನಂತರ ಈ ಸಮಸ್ಯೆ ಹೇಗಿರುತ್ತೆ ಅಂತ ಯೋಚನೆ ಮಾಡಬೇಕು. ಓಕೆ, ಅಂದರೆ ಇನ್ನೊಂದು ಸ್ವಲ್ಪ ದಿನ ಹೋದರೆ ಹೇಗಿರುತ್ತೆ ಅಂತ ಮುಂಚೆನೇ ಯೋಚನೆ ಮಾಡಿದ್ರೆ ಆ ಕ್ಷಣವೇ ನಾವು ಆ ಒಂದು ಅನುಭವ, ಆ ಒಂದು ಭಾವನೆಗೆ ಬರ್ತೀವಿ. ನಮ್ಮ ಏನು ನಮ್ಮ ಟ್ರೈನಿಂಗ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ ಫ್ರೀಕ್ವೆನ್ಸಿ. ಸೊ ನಾವಿವಾಗ ಕಷ್ಟದಲ್ಲಿದ್ದೀವಿ, ಬಟ್ ಹೇಗಾಗ್ತೀವಿ ಅಂತ ಯೋಚನೆ ಮಾಡಿದಾಗ ನಾವು ಹೈ ಫ್ರೀಕ್ವೆನ್ಸಿಯ ಒಂದು ಪ್ಲೇಸ್ಗೆ ಬರ್ತೀವಿ ಅನ್ನೋದು. ಓಕೆ, ಹಾಗೆ ಎಷ್ಟೋ ವಿಚಾರಗಳು ನಮ್ಮ ಸಮಯನ ವ್ಯರ್ಥ ಮಾಡ್ತಾ ಇರುತ್ತೆ, ನಮ್ಮ ನೆಮ್ಮದಿನ ಹಾಳು ಮಾಡ್ತಾ ಇರುತ್ತೆ, ನಮಗೆ ಐಡಿಯಾಸ್ಗಳು ಬರೋಕ್ಕೆ ಆಗೋದಿಲ್ಲ, ನಾವು ಒಳ್ಳೆ ಪ್ಲ್ಯಾನ್ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಆರೋಗ್ಯ ಹಾಳಾಗ್ತಾ ಇರುತ್ತೆ. ಅವಾಗೆಲ್ಲ ಕೂಡ ನಾವು ಕೇಳ್ಕೊಬೇಕಾಗಿರೋದು, ಯಾವುದೇ ವಿಚಾರ ಆಗಿರಲಿ, ಎಂಥ ಗಂಭೀರ ವಿಚಾರ ಆಗಿರಲಿ, ಇನ್ನೆರಡು ವರ್ಷದ ನಂತರ ನನ್ನ ಬದುಕಿನಲ್ಲಿ ಇದೆಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂತ ಯೋಚನೆ ಮಾಡಬೇಕು. ಹೀಗೆ ಯೋಚನೆ ಮಾಡೋದ್ರಿಂದ ನನ್ನ ಬದುಕಿನಲ್ಲಿ ದಿನನಿತ್ಯ ನಡೆಯುವ ಬಹುತೇಕ ಘಟನೆಗಳು. ಓಕೆ, ಇನ್ನೆರಡು ವರ್ಷದ ನಂತರ ನನಗಿದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸಿದಾಗ ಇಮಿಡಿಯೇಟಾಗಿ ನಾವು ಕಾಮ್ ಆಗ್ತೀವಿ, ಇಮಿಡಿಯೇಟಾಗಿ ನಾವು ಪೀಸ್ ಆಗ್ತೀವಿ, ಇಮಿಡಿಯೇಟಾಗಿ ನಮ್ಮ ಬೆಳವಣಿಗೆ ಕಡೆಗೆ ನಾವು ಯೋಚನೆ ಮಾಡ್ತೀವಿ. ಯಾಕಂದರೆ ಮಹತ್ವ ಆಗಿರುವಂತಹ ಘಟನೆಗಳಿಗೆ ಆಯಸ್ಸು ಹೆಚ್ಚು, ಆದರೆ ಕ್ಷುಲ್ಲಕ ಘಟನೆಗಳಿಗೆ, ನೆಗೆಟಿವ್ ಘಟನೆಗಳಿಗೆ ಆಯಸ್ಸು ಕಡಿಮೆ. ಆದರೆ ನಾವು ಎಷ್ಟು ವರ್ಷ ಬದುಕಿಸ್ತೀವಿ ಆ ನೆನಪುಗಳನ್ನು, ಆ ಘಟನೆಗಳನ್ನು ಅನ್ನೋದು ನಮ್ಮ ಮೇಲೆ ಬಿಟ್ಟಿದೆ. ಇದು ಈವನ್ ವಸ್ತುಗಳನ್ನ ಕೊಂಡ್ಕೊಳ್ಳೋ ವಿಚಾರದಲ್ಲೂ ಕೂಡ ಹೌದು. ದುಬಾರಿ ವಸ್ತುಗಳನ್ನು ಕರ್ ಖರೀದಿಸಬೇಕಾದ್ರೂ ಕೂಡ ಎರಡು ವರ್ಷದ ನಂತರ ಇದರ ಅಗತ್ಯ ಎಷ್ಟಿದೆ ಅಂತ ನಾವು ಯೋಚನೆ ಮಾಡಿದ್ರೆ ನಿಜವಾಗ್ಲೂ ನಮಗೆ ಲಾಭ ಆಗುತ್ತೆ. ಎರಡು ವರ್ಷದ ನಂತರ ಈ ವಸ್ತುವಿಂದ ಏನೂ ಪ್ರಯೋಜನ ಇಲ್ಲ ಅನ್ನೋದಾದರೆ ಹಣನ ಸುರಿಯೋದ್ರಿಂದ ವ್ಯರ್ಥ. ಹಾಗಾಗಿ ಇವರು ಹೇಳ್ತಿದ್ದಾರೆ, ನಾನಂತೂ ಈ ಪರೀಕ್ಷೆ ಯಾವಾಗಲೂ ಮಾಡ್ಕೊಳ್ತಾ ಇರ್ತೀನಿ, ಏನೇ ಒಂದು ವಸ್ತು ತಗೋಬೇಕಾದ್ರೂ ನಾನು ಯೋಚನೆ ಮಾಡ್ತೀನಿ, ಎರಡು ವರ್ಷದ ನಂತರ ಇದು ನನಗೆಷ್ಟು ಇಂಪಾರ್ಟೆಂಟ್, ನಾನು ಎಷ್ಟು ಇದಕ್ಕೆ ಇದನ್ನು ಯೂಸ್ ಮಾಡ್ತಾ ಇರ್ತೇನೆ, ಇದ್ರ ಬೆಲೆ ಏನಾಗಿರುತ್ತೆ ಅಂತೆಲ್ಲ ನಾನು ಯೋಚನೆ ಮಾಡಿ ಮುಂದಕ್ಕಿಡ್ತೀನಿ. ನನಗನ್ಸುತ್ತೆ ಇದು ನಿಮಗೆ ಅಯ್ಯೋ ಭಾಳ ಚಿಕ್ಕ ವಿಚಾರ ಅಂತ ನಿಮ್ಗೆ ಅನ್ಸ್ಬೋದು, ಅಥವಾ ಎಲ್ಲ ವಿಷಯಗಳಲ್ಲೂ ಕೆಲ್ಸಕ್ಕೆ ಬ ಬರಲ್ಲ ಇದು ಅಂತ ಅನ್ಸ್ಬೋದು. ಆದರೆ ಅನಗತ್ಯವಾಗಿ ನಾವು ವ್ಯರ್ಥ ಮಾಡ್ತಾ ಇರುವಂತಹ ಸಮಯನ ಉಳಿಸ್ಕೊಳ್ಳೋದಕ್ಕೆ, ನೆಗೆಟಿವ್ ವಿಚಾರಗಳಿಂದ ತಕ್ಷಣ ಮುಕ್ತಿನ ಪಡ್ಕೊಳ್ಳೋದಕ್ಕೆ ಈ ತಂತ್ರ ಬಹಳ ಹೆಲ್ಪ್ ಮಾಡುತ್ತೆ. ಸೊ ನೆಗೆಟಿವ್ ವಿಚಾರಗಳಿಗೆ ಆಯಸ್ಸು ಕಡಿಮೆ, ತಕ್ಷಣ ಅವು ನಮ್ಮನ್ನು ಕಾಡೋದು ಹೆಚ್ಚು ಅಷ್ಟೆ. ಹಾಗಾಗಿ ಮಹತ್ವದ ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಂಡು ಆ ಮಹತ್ವದ ವಿಚಾರದ ಕಡೆಗೆ ನಾವು ಹೆಚ್ಚು ಟೈಮ್ನ ನಾವು ಇನ್ವೆಸ್ಟ್ ಮಾಡ್ತಾ ಹೋಗೋಣ. ಬಾರದೇ ಇರೋ ಸಂಗತಿಗಳನ್ನು ನಾವು ಬಿಡು ಅದರಿಂದ ಬಿಡುಗಡೆ ಹೊಂದೋದ್ರ ಕಡೆಗೆ ನಾವು ಹೋಗಬೇಕು. ಆಗ ನಮ್ಮ ಆಗ ನಮ್ಮ ಮನಸ್ಸು ಹಗುರ ಆಗುತ್ತೆ ಆ್ಯಂಡ್ ನಮ್ಮ ಏನು ಭಾವನೆಯಲ್ಲಿ ಒಂದು ಖುಷಿಯ ಅನುಭವ ಆಗುತ್ತೆ. ಸೊ ಇಲ್ಲೇನಂತ ಅಂದರೆ, ಈಗ ಯಾವುದೇ ಆಗಿರಲಿ, ನೀವು ಕಳ್ ಯಾವುದೋ ಒಂದು ವಸ್ತು ಕಳ್ಕೊಂಬಿಡ್ತೀರಾ ಅಂತ ಅಂದ್ಕೊಳ್ಳಿ, ವ್ಯಕ್ತಿ ಕಳ್ಕೊಂಬಿಡ್ತೀರಾ ಅಂದ್ಕೊಳ್ಳಿ, ಯಾರೋ ನಿಮ್ಮ ಬಿಟ್ಟು ಹೋದರು ಅಂತ ಅಂದ್ಕೊಳ್ಳಿ, ಅಥವಾ ನಿಮ್ಮ ಬಿಸ್ನೆಸ್ ಲಾಸ್ ಆಯಿತು ಅಂದ್ಕೊಳ್ಳಿ, ನಿಮ್ಗೆ ಯಾರೋ ಅವಮಾನ ಮಾಡಿದ್ರು ಅಂತ ಅಂದ್ಕೊಳ್ಳಿ, ನಿಮ್ಮ ನಿಮ್ಮ ಫ್ಯಾಮಿಲಿಯಲ್ಲೇ ನಿಮ್ಗೆ ತುಂಬ ರೆಸ್ಟ್ರಿಕ್ಷನ್ಸ್ ಇದೆ ಅಂತ ಅಂದ್ಕೊಳ್ಳಿ, ಇದೆಲ್ಲ ನಿಮ್ಮ ತಲೆಯಲ್ಲಿ ಕೊರಿತಾ ಇರುತ್ತೆ ಪ್ರೆಸೆಂಟು, ಆಯಿತಾ? ಈಗ ಪ್ರೆಸೆಂಟ್ ಸಿಚುಯೇಷನ್ನ ನೆನೆಸ್ಕೊಳ್ಳಿ, ಇನ್ ಟೂ ಇಯರ್ಸ್ ಬಿಟ್ಟು ಒಂದು ಸಿಚುಯೇಷನ್ನ ನೆನೆಸ್ಕೊಳ್ಳಿ. ಅಂದರೆ ಎರಡು ವರ್ಷದ ನಂತರ ಈ ಪ್ರಾಬ್ಲಮ್ ಕಡಿಮೆ ಆಗಿರುತ್ತೆ. ಆ್ಯಂಡ್ ಎರಡು ವರ್ಷದ ನಂತರ ಈಗ ಅಂದ್ಕೊಂಡಿದ್ದೀನಲ್ಲ ಚಿಂತೆ, ಅದು ನನಗೇನು ಅಷ್ಟು ಇಂಪಾರ್ಟೆಂಟ್ ಆಗಿರೋದಿಲ್ಲ. ಅವಮಾನ ಆಯಿತು ಆಯಿತು, ಇನ್ ಟೂ ಇಯರ್ಸ್ ಆದಮೇಲೂ ಅದೇ ಇರುತ್ತಾ? ಇಲ್ಲ. ಸೊ ಆವಾಗ ನಮಗೆ ಇಮಿಡಿಯೇಟಾಗಿ ಪ್ರೆಸೆಂಟಿಗೆ ಬಂದು ಆ ಪ್ರೆಸೆಂಟಲ್ಲಿ ನಾವು ಮಾಡಬೇಕಾಗಿರೋ ಕೆಲಸನ ನೆಮ್ಮದಿಯಿಂದ ಮಾಡೋದಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಪುಸ್ತಕದಿಂದ ಪರಿವರ್ತನೆ ಅನ್ನೋದು ಎಷ್ಟು ಸತ್ಯ ಅಂದರೆ, ಈವನ್ ಬುಕ್ಗಳನ್ನು ನಾನು ಓದ್ತಾ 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 ಒಂದೊಂದು ಚಾಪ್ಟರ್ ಓದ್ತಾ ಓದ್ತಾ ನಾನು ಪ್ರೆಸೆಂಟಲ್ಲಿರೋದಕ್ಕೆ ನನಗೆ ಬಹಳ ಹೆಲ್ಪ್ ಆಗ್ತಾಯಿದೆ. ಆ್ಯಂಡ್ ನನ್ನ ಡೇ ಟು ಡೇ ಲೈಫ್ನ ನೋಡ್ಕೊಳ್ಳೋಕೆ ನನಗೆ ಹೆಲ್ಪ್ ಆಗ್ತಾಯಿದೆ, ತುಂಬ ಹೆಲ್ಪ್ ಆಗ್ತಾಯಿದೆ. ಆ್ಯಂಡ್ ನನ್ನ ಪ್ರಕಾರ ಈ ಎಲ್ಲ ಎಪಿಸೋಡ್ಸ್ಗಳನ್ನ ಯಾರು ನೋಡ್ತಾ ಇದ್ದೀರಾ, ಕೇಳಿಸ್ಕೊಳ್ತಾ ಇದ್ದೀರಾ ಆ್ಯಂಡ್ ಅದನ್ನು ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಲೈಫಲ್ಲೂ ಕೂಡ ಪರಿವರ್ತನೆ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಆಗ್ತಾ ಇದೆ ಅಂದರೆ ನನ್ನ ಲೈಫಲ್ಲಿ ಪರಿವರ್ತನೆ ಆಗ್ತಾ ಇದೆ ಅಂತ ಕಮೆಂಟ್ ಮಾಡಿ. Thank you.